ಅದರ ಅಧ್ಯಕ್ಷರು ಕಾರ್ತಿಕ್ ನಮ್ಮ, ಅದೇ ರೀತಿ
ಇನ್ಚಾರ್ಜ್ ಅಂತ ಅಶ್ವರಾಜ್ ಪೌಲ್.
ಇನ್ಚಾರ್ಜ್ ಪೌಲ್ ಅಂತ, ಮತ್ತು ನಮ್ಮ ವೆಂಕಟೇಶ್ ಮೂರ್ತಿಯವರು ಮಾಜಿ ಮಹಾಪೌರರು. ಇವತ್ತು ಕಾರ್ತಿಕ್ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಹೆಲ್ತ್ ಕ್ಯಾಂಪ್ ಇದೆ, I camp ಇದೆ, ಮತ್ತು ಬ್ಲಡ್ ಡೊನೇಷನ್ ಇದೆ, ಮತ್ತು ಜನರಲ್ ಚೆಕಪ್ ಎಲ್ಲ ಯಾರ್ಯಾರು ಬಂದು ಅವಶ್ಯಕತೆ ಇದೆ ಅವರೆಲ್ಲ ಕೂಡ ಬಂದು ಮಾಡ್ಕೊಂಡು ಹೋಗಿದ್ದಾರೆ. ಪೌರ ಕಾರ್ಮಿಕರಿಗೆ ಮತ್ತು ಸುತ್ತಮುತ್ತಲಿರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥ ಕಾಯಿಲೆ ಇರೋರೇ ಬರಬೇಕು ಅಂತೇನಿಲ್ಲ, ಜನರಲ್ ಚೆಕಪ್ಗೆ ಎಲ್ಲರೂ ಕೂಡ ಬಂದು ಅವರ ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡಿದ್ದಾರೆ. ಕಾರ್ತಿಕ್ಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ಮತ್ತು ನಮ್ಮ ವೆಂಕಟೇಶ್ ಮೂರ್ತಿಯವರಿಗೆ ಮತ್ತು ಪಾಲ್ ಬಂದಿದ್ದಾರೆ ಕೇರಳದಿಂದ, ಅವ್ರಿಗೂ ಕೂಡ ಧನ್ಯವಾದಗಳು.
ಖುಷಿ ಆಗ್ತಾ ಇದೆ. ಮೊದಲನೇ ಬಾರಿಗೆ ಹುಟ್ಟಹಬ್ಬ ಈ ತರ ಆಚರಣೆ ಮಾಡ್ತಾ ಇರೋದು. ಕಾರಣ ಏನಂತಂತಂದ್ರೆ, ಇಷ್ಟು ದಿವಸ ನಾನು ಅಮೆರಿಕದಲ್ಲಿ ಪೈಲಟ್ ಟ್ರೈನಿಂಗ್ ಮುಗಿಸ್ಕೊಂಡು ಇಲ್ಲೆಲ್ಲ ಇದರಲ್ಲಿದ್ದೆ. ಆಮೇಲೆ ನನಗೆ ನಮ್ಮ ನ್ಯಾಷನಲ್ ಚೇರ್ಮನ್ ಕೇರಳ ಮುಖ್ಯಮಂತ್ರಿ ಅವ್ರ ಮಗ ಸ್ಯಾಂಡಿ ವುಮೆನ್ ಅವರು ನನ್ನನ್ನು ಗುರುತಿಸ್ಬಿಟ್ಟು ನನಗೆ ಸ್ಟೇಟ್ ಚೇರ್ಮನ್ ಮಾಡಿದ್ರು. ಆದ್ಮೇಲೆ ಬರ್ತಾ ಇರ್ತಕ್ಕಂಥ ಮೊದಲನೇ ಹುಟ್ಟುಹಬ್ಬ ಇದು. ಹಂಗಾಗಿ ಈ ಹುಟ್ಟುಹಬ್ಬಕ್ಕೆ ಅವರು ಬರ್ತಾ ಇದ್ರು. ಕಾರಣಾಂತರ ಅವರು ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಮೀಟಿಂಗ್ಸ್ ಎಲ್ಲ ಇದ್ದಿದ್ರಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರಿಂದ ನಮ್ಮ ಇನ್ಚಾರ್ಜ್ ಅವರು ಅಶ್ವರಾಜ್ ಪೌಲ್ ಅವ್ರನ್ನ ಕಳಿಸಿದ್ದಾರೆ. ಅವ್ರ ರೆಪ್ರೆಸೆಂಟೇಟಿವ್ ಅವರು ನಮ್ಮ ಜೊತೆಲಿದ್ದಾರೆ. ಹಂಗಾಗಿ ಇವತ್ತಿನ ಕಾರ್ಯಕ್ರಮ ಏನೇನಂತಂತಂದ್ರೆ, ಒಂದು ಉಚಿತವಾಗಿ I camp ಮಾಡ್ತಿದ್ದೀರಿ, ಅದ್ರ ಜೊತೆಲಿ ಯಾರಿಗೆ ಕಣ್ಣಿನ ಸಮಸ್ಯೆ ಇರುತ್ತೋ ಅವ್ರಿಗೆ ರೀಡಿಂಗ್ ಗ್ಲಾಸಸ್ ಕೊಡ್ತೀರಿ. ಮತ್ತೆ ಇನ್ ಕೇಸ್ ಆಪರೇಷನ್ಸ್ ಕ್ಯಾಟ್ರಾಕ್ಟು ಯಾವ್ದಾದ್ರು ಏನಾದ್ರು ಇತ್ತು ಅಂತಂದ್ರೆ ಅದ್ರದ್ದು ಸೌಲಭ್ಯಗಳು ಮಾಡ್ತಾ ಇದೀರಿ. ಮತ್ತೆ ಜನರಲ್ ಆಗಿ ಚೆಕಪ್ ಮಾಡ್ತಾ ಇದ್ದೀರಿ. ಅಂದ್ರೆ BP ಇರ್ಬೋದು, ಶುಗರ್ ಇರ್ಬೋದು, ಜನರಲ್ ಆಗಿ ಅದಕ್ಕೂ ಏನಾದ್ರು ಕೆಲವರು ಪೌರ ಕಾರ್ಮಿಕ ಅವ್ರಿಗೆ ಗೊತ್ತಾಗಲ್ಲ. ಇವತ್ತಿನ ಗಂಟೆ ಗಂಟೆಗೂ ಮನುಷ್ಯನ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇರುತ್ತೆ. ಸೊ ಈ ನಮ್ಮ ಇದರಿಂದ ಅದೇನು ಆಗುತ್ತೋ ಅದನ್ನ ಮಾಡ್ಬಿಟ್ಟು ಅವ್ರಿಗೆ ಅದರದ್ದೊಂದು ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾ ಇದ್ದೀರಿ. ಅದೇ ರೀತಿ ಒಂದು ಬ್ಲಡ್ ಕ್ಯಾಂಪು ಎಲ್ಲ ನಮ್ಮ ಹುಡುಗರು, ಸ್ನೇಹಿತರು, ಟೀಮ್, ತಂಡ ಎಲ್ಲರೂ ಸೇರಿ ಒಂದು ಬ್ಲಡ್ ಕ್ಯಾಂಪ್ ಕೂಡ ಆರ್ಗನೈಸ್ ಮಾಡಿದ್ದಾರೆ. ಆ ಬ್ಲಡ್ ಕ್ಯಾಂಪಲ್ಲೂ ಎಲ್ಲರೂ ಭಾಗವಹಿಸಿ, ನಾನು ಕೂಡ ಇವತ್ತು ಬ್ಲಡ್ ಕ್ಯಾಂಪಲ್ಲಿ ನಾನು ಬ್ಲಡ್ ಕೊಡ್ತಾ ಇದ್ದೀನಿ. ಬೇಸಿಕಲಿ ನಾನು ಸಿಂಪ್ಲಿಸಿಟಿ ಅನ್ನೋದು ಭಾಳ ಇಷ್ಟಪಡೋವಂಥದ್ದು. ಆಡಂಬರ, ದೊಡ್ಡ ಮಟ್ಟದಲ್ಲಿ ಆಚರಣೆ ಇವೆಲ್ಲ ನನಗೆ ಇಷ್ಟ ಆಗಲ್ಲ. ಅಂಡ್ ಏನೇ ಮಾಡಿದ್ರು ಸರ್ವಿಸ್ ಓರಿಯೆಂಟೆಡ್ ಇರಬೇಕು. ಹಾಗಾಗಿ ಸುಮ್ಮನೆ ಬಂದು ಈಗ ಸೆಲೆಬ್ರೇಷನ್ ಮಾಡಿ ಅದು ಇದು ಅದ್ದೂರಿ ಕಾರ್ಯಕ್ರಮಗಿಂತ ಜನರಿಗೆ ತಲುಪಿಸುವಂತ ಸೇವೆ ಕಾರ್ಯಕ್ರಮಗಳು ಯಾವ ಇದೆಯೋ ಅದನ್ನೇ ನಾನು ಮಾಡ್ತಾ ಇರೋದು, ಅದನ್ನೇ ಮುಂದಕ್ಕೂ ನಾನು ಮಾಡುವಂಥದ್ದು.
ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಕಾರ್ತಿಕ್ ವೆಂಕಟೇಶ್ ಮೂರ್ತಿ ಅವರಿಗೆ ಯೂತ್ ಕಾಂಗ್ರೆಸ್ ಔಟ್ರೀಚ್ ಸೆಲ್ ವತಿಯಿಂದ ಮತ್ತು ನಮ್ಮ ಶಿವರಾಜ್ ಅವರು ಬಂದಿದ್ದಾರೆ, ಅವ್ರ ಮೂಲಕ ಮತ್ತು ಚಾಂಡಿ ಅವ್ರ ಮೂಲಕ, DK Shivakumar ಸಾಹೇಬ್ರ ಮೂಲಕ ಎಲ್ಲ ಪ್ರತಿಯೊಬ್ಬರು ರಾಮಲಿಂಗ ಸೆಟ್ ಬಂದಿದ್ದರು. ಎಲ್ಲರ ಮೂಲಕ ಇವರಿಗೆ ಒಳ್ಳೆ ಆಶೀರ್ವಾದ ಪಡೆದು ಮುಂದಕ್ಕೆ ಮಹಾನ್ ನಾಯಕ ಆಗಲಿ ಅಂತೇಳಿ ನಾವೆಲ್ಲರೂ ಆಶಿಸ್ತೀವಿ. Wish you very happy birthday, Karthik.
Thank you, thank
Karthik Happy birthday, and he is conducting very good things in Padmanabhanagar constituency. Thank you.
ನಮ್ಮ ಪದ್ಮನಾಭನಗರದ ಮಾಜಿ ಮೇಯರ್ ಆದಂಥ ವೆಂಕಟೇಶ್ ಮೂರ್ತಿ ಅವರ ಮಗ ಕಾರ್ತಿಕ್ ಸೆಲ್ ಅವರಪ್ಪ,
Youth Congress outreach cell.
Youth Congress outreach cell Karnataka ಅಧ್ಯಕ್ಷರು. ಇವರಿಗೆ ಹುಟ್ಟಿದಬ್ಬ. ಇವ್ರಿಗಿನ್ನ 100 ವರ್ಷ ಇದೇ ಥರ ಬಾಳಲಿ ಹಾಗೂ ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ ಒಳ್ಳೆಯ ಹುದ್ದೆ ಸಿಗಲಿ ಅಂತ ಎಲ್ಲರಿಗೂ ಶುಭ ಪದ್ಮನಾಭನಗರ ಕ್ಷೇತ್ರದಿಂದ ಶುಭ ಹಾರೈಕೆಗಳು ಕೊಡ್ತಾ ಇದ್ದೀನಿ.